ಮುನಿರತ್ನ ಅನ್ನುವಂಥ HIV inject ಮಾಡುವಂಥ ವಿಕೃತ ವ್ಯಕ್ತಿ ಅದೇ ಆರ್ ಅಶೋಕ್ ಅವರ ಮೇಲೆ HIV inject ಮಾಡುವಂಥ ಷಡ್ಯಂತ್ರ ಮಾಡಿದ್ರು ಸಮೇತ ಆತನ ಮೇಲೆ ಯಾವ ಕ್ರಮ ತಗೊಳ್ಳಿಲ್ಲ. CT Ravi ಇಂಥ ಒಂದು ಹೀನ ಹೇಳಿಕೆ ಕೊಟ್ಟರು ಸಮೇತ ಅವರ ಪಕ್ಷದವರು ಬೀದಿಗೆ ಬಂದು ಹೋರಾಟ ಮಾಡ್ತಾರೆ ಅಂತಂದ್ರೆ ಇದೇನಾ ನೀವು ತಾಯಿಗೆ ಕೊಡುವಂಥ ಗೌರವ? ನೋಡಿ, ಇಡೀ ಮಹಿಳಾ ಕುಲಕ್ಕೆ ಯಾರಾದರೂ ಪ್ರತಿನಿಧಿ ರಾಜ್ಯದಲ್ಲಿ ಇದ್ದಾರೆ ಅಂತಂದ್ರೆ ಮಹಿಳಾ ಮತ್ತು ಮಕ್ಕಳ ಸಚಿವರಾಗಿ ಇವತ್ತು ಆ ಒಂದು ಗೃಹಲಕ್ಷ್ಮಿಯಾಗಿ ಮಾನ್ಯ ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸುಳ್ಳು ಹೇಳಲಿಲ್ಲ. CT Ravi car ಅಪಘಾತದಲ್ಲಿ ಇಬ್ಬರ ಮೂರು ಜನ ಕುಣಿಗಲಲ್ಲಿ ಸತ್ತಿರ್ತಕ್ಕಂಥದ್ದು ಸತ್ಯ, ಅದಕ್ಕೋಸ್ಕರ ಅವರು ಆ ಹೇಳಿಕೆಯನ್ನು ಕೊಟ್ಟಿರ್ಬೋದು. ಆದ್ರೆ ಒಂದು ಹೆಣ್ಣನ್ನ ಯಾವೊಂದು ಪದಗಳನ್ನ ಬಳಸಿ ನಿಲ್ಲಿಸುವಂತ ಕೆಲಸ ಮಾಡಿದಾರಲ್ಲ CT Ravi ಅವರು, ನಿಜಕ್ಕೂ ಇದೊಂದು ಅಕ್ಷಮ್ಯ. ಮತ್ತೆ ಬಿಜೆಪಿಯಿಂದ ಇದರಿಂದ ಏನಾದರೂ ನಾವು ಅವ್ರೇನಾದರೂ CT Ravi ಮೇಲೆ ಕ್ರಮ ಕೈಗೊಳ್ತಾರೆ ಅಂತಂದ್ರೆ ಅದು ಸುಳ್ಳು, ಅದು ಅಸಾಧ್ಯ. ಯಾಕೆಂದ್ರೆ ಇದೇ ಬಿಜೆಪಿ ಇತ್ತೀಚೆಗಷ್ಟೇ ಮುನಿರತ್ನ ಅನ್ನುವಂಥ HIV inject ಮಾಡುವಂಥ ವಿಕೃತ ವ್ಯಕ್ತಿ ಒಕ್ಕಲಿಗ ತಾಯಂದ್ರನ್ನ, ದಲಿತ ಮಹಿಳೆಯಂದ್ರನ್ನ ಮಂಚಕ್ಕೆ ಬನ್ನಿ ಅಂತ ಹೇಳಿಕೆ ಕೊಟ್ಟು ಅವರಿಗೆ ಅಶ್ಲೀಲವಾಗಿ ನಿಲ್ಲಿಸಿದ್ರು ಸಮೇತ ಅದೇ ಆರ್ ಅಶೋಕ್ ಅವ್ರ ಮೇಲೆ HIV inject ಮಾಡುವಂಥ ಷಡ್ಯಂತ್ರ ಮಾಡಿದ್ರು ಸಮೇತ ಆತನ ಮೇಲೆ ಯಾವ ಕ್ರಮ ತಗೊಳ್ಳಿಲ್ಲ. ಅದಾಗಿ ಇವತ್ತು CT Ravi ಇಂಥ ಒಂದು ಹೀನ ಹೇಳಿಕೆ ಕೊಟ್ಟರು ಸಮೇತ ಅದರ ಪರವಾಗಿ ಅವರ ಪಕ್ಷದವರು ಬೀದಿಗೆ ಬಂದು ಹೋರಾಟ ಮಾಡ್ತಾರೆ ಅಂತಂದ್ರೆ ಇದೇನಾ ನೀವು ತಾಯಿಗೆ ಕೊಡುವಂಥ ಗೌರವ? ಯತ್ರ ನಾರ್ಯಸ್ತೋ ಪೂಜ್ಯಂತೆ ರಮಂತೆ ದೇವತಾ, ಎಲ್ಲಿ ತಾಯಿಯಂದ್ರು ನೆಲೆಸಿರ್ತಾರೋ ಅಲ್ಲಿ ದೇವತೆಗಳು ಪ್ರತ್ಯಕ್ಷ ಅನ್ನುವಂಥ ಭಾರತ ಭೂಮಿನಲ್ಲಿ ತಾಯಿಯಂದ್ರನ್ನ ವೇಶ್ಯೆಗೆ ಹೋಲಿಸಿ ಮಾತನಾಡುವಂಥ ಇಂಥ ಹೀನ ಮನಸ್ಥಿತಿ ಇರ್ತಕ್ಕಂಥ CT Ravi ಅವರಿಗೆ ಈ ನೆಲದ ಕಾನೂನು ಸರಿಯಾದ ಶಿಕ್ಷೆಯನ್ನು ಕೊಡೋದ್ರ ಜೊತೆಗೆ ಯಾವೊಂದು ಹೆಣ್ಣು ಮಕ್ಕಳ ಮೇಲೆ ಅತಿಯಾದಂಥ ಕೆಟ್ಟ ಮನಸ್ಥಿತಿಯನ್ನು ಹೊಂದಿರತಕ್ಕಂಥ ಬಿಜೆಪಿಯ ಈ ಕೆಟ್ಟ ನಡವಳಿಕೆಗಳನ್ನ ಈ ನಾಡಿನ ಜನರಿಗೆ ತಿಳಿಸುವಂಥ ಕೆಲಸವನ್ನ ನಾವಿದನ್ನ ಮಾಡಬೇಕಾಗ್ತದೆ. ಮಾನ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ನೀವೊಬ್ಬರಲ್ಲ, ಇಡೀ ಕರ್ನಾಟಕದ 6.5-7 ಕೋಟಿ ಕನ್ನಡಿಗರು ನಿಮ್ಮ ಜೊತೆಗಿದ್ದಾರೆ. ಒಂದು ತಾಯಿಯಾಗಿ, ಒಬ್ಬ ಅಕ್ಕಳಾಗಿ, ಒಬ್ಬರು ಸಚಿವರಾಗಿ ನಿಮ್ಮ ಬೆಂಬಲಕ್ಕೆ ಇಡೀ ರಾಜ್ಯ ನಿಂತ್ಕೊಳ್ತದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.